ಹಾಯ್, ಹಲೋ, ನಮಸ್ತೆ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನು ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಇವತ್ತು. ಏನಪ್ಪ ಅಂದರೆ ತಿಂಡಿ ಎಲ್ಲ ಆಯಿತು. ಸೊ ಈಗ ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೋಬೇಕು ಯುಗಾದಿ ಹಬ್ಬಕ್ಕೆ ಅಂಥೇಳಿ. ಸ್ವಲ್ಪ ಅಡ್ಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಕ್ಲೀನಿಂಗು ಅಂತ ಬಂತು ಅಂದ್ರೆ ನೋಡ್ರಿ ಎಲ್ಲ ಕಸಬರ್ಗಿ ಎಲ್ಲ ಪಾತ್ರೆ ಎಲ್ಲ ಹೆಂಗಿಟ್ಟನಿ. ಕ್ಲೀನಿಂಗು ಅಂತ ಹೇಳಿ ಬಂತು ಅಂದ್ರೆ ಫಸ್ಟ್ ಅಡ್ಗೆ ಮನೆ ಒಂದು ಕ್ಲೀನ್ ಆಗಿಬಿಟ್ರೆ ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೋಬೋದು ಅಂಥೇಳಿ ಇವತ್ತು ಅಡ್ಗೆ ಮನೆ ಕ್ಲೀನ್ ಮಾಡೋಣ ಅಂಥೇಳಿ ಹೊಂಟೇನಿ ನೋಡ್ರಿ. ಅದ್ರಾಗ ಇವತ್ತು ರಾಜು ಮನ್ಯಾಗ ಇದ್ದಿದ್ಕನ ನಾನು ಮಾಡ್ತೀನಿ ಅಂತ. ಇವತ್ತು ಇಷ್ಟು ವರ್ಷದ ಮೇಲೆ ಇವತ್ತು ನನ್ನ ಜೊತೆ ಕೈ ಜೋಡ್ಸಾಕತ್ತಾರ ಅಡ್ಗೆ ಮನೆ ಕ್ಲೀನ್ ಮಾಡೋಕೆ. ಸೊ ಹಾಗಾಗಿ ಇವತ್ತು ಇಬ್ಬರು ಸೇರ್ಕೊಂಡು ಅಡ್ಗೆ ಮನೆ ಕ್ಲೀನ್ ಮಾಡ್ಕೊಬಿಡೋಣ. ಫಸ್ಟ್ ಅದೊಂದು ಕ್ಲೀನ್ ಆಗಿಬಿಟ್ರೆ ಆಮೇಲೆ ಎಲ್ಲವೂ ಮಾಡ್ಕೋಬೋದು ಅಂಥೇಳಿ ಇವತ್ತು ಅಡ್ಗೆ ಮನೆ ಕ್ಲೀನ್ ಮಾಡಕ್ಕೆ ಹೊಂಟೇವಿ ನೋಡ್ರಿ. ಸರ್ ಬರ್ರಿ, ಹ್ಯಾಂಗೆ ಕ್ಲೀನ್ ಮಾಡ್ತೀವಿ ಏನು ಅಂತ ನೋಡೋಣ. ನೋಡ್ರಿ, ಮನೆ ಕ್ಲೀನ್ ಮಾಡ್ಬೇಕಂಥೇಳಿ ಬೆಳಗ್ಗೆ ಏನಾಗಿತ್ತು, ರಾತ್ರಿ ರೈಸ್ ಉಳ್ದಿತ್ತು ಅಂಥೇಳಿ ಚಿತ್ರಾನ್ನ ಮಂಡಕ್ಕಿ ಮಾಡ್ಕೊಂಡಿದ್ವಿ. ನಮ್ಮ ಕಡೆ ಅಂತೂ ಚಿತ್ರಾನ್ನದ ಜೊತೆಗೆ ಹಿಂಗೆ ಒಣ ಮಂಡಕ್ಕಿ ಇದ್ರೆ ರುಚಿ ಅಂತ ಅನಿಸ್ತತಿ. ಯಾವಾಗಲೂ ನಾವು ಹಿಂಗೆ ಮಾಡ್ಕೊಂಡು ತಿಂತೀವಿ. ಮತ್ತು ನಮ್ಮ ಲೇಔಟ್ ಒಳಗನ ಒಬ್ಬರು ದಾನು ಅಕ್ಕ ಅಂತದಾರ, ಅಕ್ಕಿ ಶೇಂಗಾ ಹೋಳ್ಗೆ ಭಾಳ ಚಲೋ ಮಾಡಿದ್ಲು. ನಾನು ಆ ಮನೆಗಿದ್ದಾಗ ಒಂದು ಟೈಮ್ ಕೊಟ್ಟಿದ್ಲು. ಹಾಗಾಗಿ ಒಂದು ಸಲ ನನಗೂ ಇನ್ನೊಂದು ಸಲ ಮಾಡಿಕೊಡ ಅಕ್ಕ ಅಂತ ಕೇಳ್ತಾನೆ ಇದ್ದೆ. ಹಾಗಾಗಿ ಪಾಪ ನನಗೋಸ್ಕರನೇ ಮತ್ತು ಶೇಂಗಾ ಹೋಳ್ಗೆ ಭಾಳ ಕೇಳಾಕೊಂತಾಳ ಅಂಥೇಳಿ ನನಗೆ ಮತ್ತೊಂದು ಇಬ್ಬರು ಇನ್ನೊಂದು ಮೂರು ಜನ ಅಕ್ಕಾರ ಅದಾರ, ಅವ್ರಿಗೆ ಶೇಂಗಾ ಹೋಳ್ಗೆ ಮಾಡಿಕೊಟ್ಲು ನೋಡ್ರಿ. ಭಾಳ ರುಚಿಯಾಗಿತ್ತು ರೀ ಶೇಂಗಾ ಹೋಳ್ಗೆ, ಭಾಳ ಚಲೋ ಆಗಿತ್ತು ದಾನು ಅಕ್ಕ ಶೇಂಗಾ ಹೋಳ್ಗೆ. Thank you, thank you so much. ಅದಾದಮೇಲೆ ಏನಾಯ್ತು, ಮನೆ ಕ್ಲೀನ್ ಮಾಡ್ಕೋಬೇಕಂತ ಹೇಳಿದ್ರೆ ಫಸ್ಟ್ ಅಡ್ಗೆ ಆಗ್ಬಿಟ್ರೆ ಆಮೇಲೆ ಚಲೋ ಆಕತಿ ಅಂಥೇಳಿ ಅರ್ಜೆಂಟಿಗೆ ಈಗ ಮಜ್ಜಿಗೆ ಸಾರು ಬೇಸಿಗೆ ಬಂತು ಅಂತ ಹೇಳಿದ್ರೆ ಮಜ್ಜಿಗೆ ಸಾರು ನಮ್ಮ ಮನ್ಯಾಗ ಯಾವಾಗಲೂ ಮಾಡ್ತಿದ್ರು. ಹಾಗಾಗಿ ಅದ ರೂಢ ನಾನು ಮಾಡ್ಕೊಂಬಂದೀನಿ. ಮಜ್ಜಿಗೆ ಸಾರು ಮಾಡಿ ಹಸ್ಯಾಂಬ್ರ ಅಂತ ಹೇಳ್ತೇವೆ ನಾವು. ಹಸ್ಯಾಂಬ್ರ ಮಾಡಿಕೊಂಡು ರೊಟ್ಟಿ ಮಾಡಿದ್ರಾತು. ಶನಿವಾರನೂ ರೊಟ್ಟಿ ಮಾಡಿದ್ದಿಲ್ಲ, ಹಾಗಾಗಿ ರೊಟ್ಟಿ ಮಾಡ್ಕೊಂಡ್ರಾತು ಅಂತೇಳಿ ಹಾಗಲಕಾಯಿ ಇತ್ತು ಒಂದೆರಡು, ಹಾಗಾಗಿ ಹಾಗಲಕಾಯಿ ಹೆಚ್ಕೊಂಡು ಹಾಗಲಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿದ್ರಾತು ಅಂಥೇಳಿ ಹಾಗಲಕಾಯಿ ಪಲ್ಯ ಮತ್ತು ಮಜ್ಜಿಗೆ ಸಾರು ಮಾಡಿದೆ ನೋಡಿರಿ. ಬೆಳಗ್ಗೆ ಅದು ತಿಂಡಿಗೆ ಚಿತ್ರಾನ್ನ ಮತ್ತು ಏನೋ ಮಂಡಕ್ಕಿ ತಿಂದಿದ್ನಲ್ಲ, ಅದಾದಮೇಲೆ ಅಕ್ಕ ಶೇಂಗಾ ಹೋಳ್ಗೆ ಕೊಟ್ಲಲ್ಲ, ಎಷ್ಟಾರನ ಶೇಂಗಾ ಹೋಳ್ಗೆ 5-6 ಶೇಂಗಾ ಹೋಳ್ಗೆ ಕೊಟ್ಟಿದ್ಲು. ಸೊ ನಾನೊಂದು ತಿಂದು ಆಮೇಲೆ ರಾಜುನು ಅದ್ರ ಜೊತೆ ತುಪ್ಪ ಹಚ್ಕೊಂಡು ಅವರೂ ತಿಂದರು. ಹಾಗಾಗಿ ಏನಾಯ್ತು, ಫಸ್ಟು ಅಡುಗೆ ಮಾಡಿಟ್ಟು ಬಿಡೋಣ, ಅಡುಗೆ ಮಾಡಿಟ್ಟು ಅಡುಗೆ ಮನೆ ಸ್ವಚ್ಛ ಮಾಡ್ಕೊಂಬಿಟ್ರೆ ಫಸ್ಟ್ ಅಡುಗೆ ಮನೆ ಒಂದು ಆಗ್ಬಿಟ್ರೆ ಆಮೇಲೆ ಮುಂದಿಂದೆಲ್ಲ ಆರಾಮ್ ಮಾಡ್ಕೋಬೋದು ಅಂತಂದು ಫಸ್ಟ್ ಅಡ್ಗೆ ಮಾಡಿ ಇಟ್ಕೊಂಬಿಟ್ರಾತಂತ ಹೇಳಿ ಅಡ್ಗೆ ಮಾಡಕ್ಕೆ ಕುಂತಿದ್ದೆ ನೋಡ್ರಿ.
ಇಲ್ಲೆಲ್ಲ ಹೆಂಗೆ ತುಂಬಿವು ಅಷ್ಟು ತಿಪ್ಪೆ ಆಗೈತಿ ಮನೆ ಅನ್ನ ತಿಪ್ಪೆ ಆಗಿ ಹೊಂಟೈತಿ. ಎಲ್ಲ ತೆಗೆದಿಟ್ಟೇನಿ. ಈಗ ಒಂದು ಫಸ್ಟ್ ಇದನ್ನ ಒಂಚೂರು ಸ್ವಚ್ಛ ಮಾಡ್ಕೊಂಬಿಟ್ರೆ ಸ್ವಚ್ಛ ಐತಿ, ಆದರೂ ಸಮಾಧಾನ ಆಗಂಗಿಲ್ಲ ಒಂದು ಸ್ವಲ್ಪ ಮಾಡ್ಕೊಲಿಲ್ಲ ಅಂದ್ರೆ. ಹಂಗಾಗಿ ಬರ್ರಿ ಈಗ ಕ್ಲೀನ್ ಸ್ಟಾರ್ಟ್ ಮಾಡೋಣ.
ಅಷ್ಟು ಸಾಮಾನು ನಾನು ಕೆಳಗೆ ಇಳುವೇನಿ, ಇದನ್ನೊಂಚೂರು ಒರೆಸ್ಕೋಬೇಕು. ರಾಜು ಬಂದು ಒರೆಸ್ತಾರೆ ಈಗ.
ಈಗ ರಾಜು ಅಕಾಡ್ ಕೇಳಿದ್ರು ಎಷ್ಟು 10 ವರ್ಷದ ಮೇಲೆ ಇದ ಫಸ್ಟ್ ಟೈಮ್ ನೀನು ನನ್ನ ಜೊತೆ ಅಡ್ಗೆ ಮನೆ ಅಲ್ಲ ಮನೆ ಸ್ವಚ್ಛ ಮಾಡಕ್ಕೆ ನನ್ನ ಜೊತೆ ಕೈ ಜೋಡ್ಸಕ್ ಕುಂತಿರೋದು.
ಹ್ಮ್.
ಅವರೇ ಜೋಡ್ಸಾರಲ್ಲ ಅತಿ ಬ್ಯಾಕ್ ಪೇನು ಅನ್ನೋ ಕಾರಣಕ್ಕೆ ನಾನು ಒಂಚೂರು ಹೆಲ್ಪ್ ಮಾಡ್ತಾನೆ ತಗಾರವ ಅಂಥೇಳಿ ಇವತ್ತೊಂಚೂರು ಮಾಡಾಕತ್ತಾರ ನೋಡ್ರಿ. ಇಳ್ದಾರ ಕಾಡಕ್ಕೆ ಸ್ವಚ್ಛ ಬೆಳ್ಳಗೈತಿ.
ಎಲ್ಲ ಎಲ್ಲ ಸ್ವಚ್ಛನೇ ಐತಿ, ಬೆಳ್ಳಗನ ಐತಿ, ಬೆಳ್ಳಗೈತಿ. ಮತ್ತೆ ಯಾಕೆ ಒರೆಸ್ತದೆ?
ಹಂಗೆ ಅವಾಗ ಅವಾಗ ಸ್ವಚ್ಛ ಮಾಡ್ಕೊಂತಿದ್ರೆ ಮೊನ್ನೆನೇ ಅವಾಗ ಮಾಡೇನಲ್ಲ, ಹುಣ್ವಿಗೆ ಮಾಡೇನಿ ಒಂದು ಹುಣ್ಣಿಮೆ, ಇದೊಂದು ಹುಣ್ಣಿಮೆಗೆ ಒಂದು ತಿಂಗಳಾಗೈತೆ ಅಷ್ಟ ಮಾಡಿ.
ಅದ ಮತ್ತೆ ಎಲ್ಲ ಸ್ವಚ್ಛನೇ ಐತಲ್ಲ, ಯಾಕೆ?
ಫಸ್ಟ್ ಅರ್ಬಿ ತಗೊಂಡು ಒರ್ಸು, ಬಕೆಟ್ನಾಗ ಐತೆ ನೋಡು, ಹಿಂಡ್ಕೆ ಗಟ್ಟಿಯಾಗಿ ಹಿಂಡ್ಕೊಂಡು ಚಪ್ಪಲಿ ಬಿಡ್ಬೇಕಿತ್ತು ಅದನ್ನ, ಜಾರ್ಗಿರೇವು ಬಿಡು, ಚಪ್ಪಲ್ ಬಿಡು,
ಅಲ್ಲಿ ದರ್ಬಿ ಇದಾವದಲ್ಲ ಇಷ್ಟ.
ಗಸ ಗಸ ತಿಕ್ಕೋ ನೀ ಹಂಗ ಇಷ್ಟ ಅಂತಂದ್ರ
ತುಕ್ಕು ಹಿಡಿತೈತಿಲ್ಲ ಇದು, ಇದನ್ನೆಲ್ಲ ನೀನು ನೀರು ನೀರು ಪದೇ ಪದೇ ಮುಟ್ಸಿದ್ರೆ
ತಿಕ್ಕಿ ನೀಟಾಗಿ ತಿಕ್ಕಿ ಒರೆಸಿ ಆಮೇಲೆ ಒಣ ಅರ್ಬೆಲ್ ಒರೆಸ್ಕೋಬೇಕು. ಒಣ ಅರ್ಬಿ ತಂದು
ನಾನು ಅವಾಗವಾಗ ಸ್ವಚ್ಛ ಮಾಡ್ಕೊಂತ ಇರ್ತೇನೆ ತಿಂಗ್ಳಿಗೆ ಒಮ್ಮೊಮ್ಮೆ. ಮೊನ್ನೆ ಶಿವರಾತ್ರಿಗೆ ಏನಾಯ್ತು ಹಂಗೆ ಮೇಲ್ಮೇಲೆ ಒರೆಸ್ಕೊಂಡಿದ್ದೆ. ಹುಣ್ಣಿಮೆ ನಾವು ಭರತ್ ಹುಣ್ಣಿಮೆಗೆ ಕ್ಲೀನ್ ಮಾಡಿದ್ನಲ್ಲ ಎಲ್ಲ, ಹಾಗಾಗಿ
ಮತ್ತದು ಹೊಲಸು ಹೋಗೋದಾರ ಹೆಂಗದ?
ಒಂದು ಸ್ವಲ್ಪ ಕ್ಲೀನೇ ಇತ್ತು. ಬಟ್ ಅದು ಸಮಾಧಾನ ಆಗಂಗಿಲ್ಲ ನಮ್ಗೆ. ಹಿಂದೂಗಳಿಗೆ ಯುಗಾದಿ ಫಸ್ಟ್ ಯುಗಾದಿ ಹಬ್ಬ ಅಂದ್ರೆ ಗೊತ್ತಲ್ಲ ನಿಮ್ಗೆ.
ಕ್ಲೀನ್ ಆಗಿಲ್ಲ ಬದಿ ಏನು.
ಸ್ವಚ್ಛ ತಿಕ್ಕೊಂತ ತಗರವ ಮೊನ್ನೆ ಒಂದ್ಸಲ
ಹಾಗಾಗಿ ಒಂದು ಸಲ ಇನ್ನೊಂದು ಸಲ ಮಾಡ್ಕೊಂಬಿಟ್ರೆ ಅವಾಗ ಅವಾಗ ಮಾಡ್ಕೊಂತಿದ್ರೆ ಸ್ವಚ್ಛ ಇರ್ತಾವೆ ಮನೆ.
ಅದು ಹಾಳಿ, ಆ ಹಾಳಿ ಹೋತಂದ್ರೆ ಇನ್ನೂ ಕ್ಲೀನ್ ಅನಿಸ್ತತಿ.
ಹಂಗಾಗಿ ಮತ್ತೊಂದು ಸಲ ಏನಾತು ಅದೇನಾಗಿತ್ತಂದ್ರೆ ಫ್ಲವಿಡ್ಗಳಿಗೆಲ್ಲ ಅದು ಮೇಲ್ಗಡೆ ಒಂದು ರ್ಯಾಪರ್ ಥರ ಪ್ಲಾಸ್ಟಿಕ್ ಹಾಕಿರ್ತಾರಲ್ಲ, ಸೊ ಅವೆಲ್ಲ ಏನು ಇನ್ನೂ ರಿಮೂವ್ ಆಗೇ ಇಲ್ಲ.
ಇಲ್ಲಿ ಬಿಡು, ಬೇಡ, ಅದು ಹೋದ್ರೆ ಏನ್ ಮಾಡ್ತೀನಿ, ಬರಲ್ಲ.
ಅವೆಲ್ಲ ಇರೋದಕ್ಕೆ ಅದ್ರ ಮೇಲೆ ಹೋಗಿ ಈಗ ಎಣ್ಣೆ ಒಗ್ಗರಣೆ ಹಾಕ್ದಾಗ ಜಿಡ್ಡು ಥರ ಕುತ್ಕೊಳಕ್ಕೆ ಕುಂತ್ಬಿಟ್ಟೈತಲ್ಲ ಅದು. ಅದೊಂದು ಸ್ವಲ್ಪ ಸ್ವಲ್ಪ ಇತ್ತು. ಬಟ್ ನಾನು ಅವೆಲ್ಲ ತಲೆ ಕೆಡ್ಸ್ಕೊಂಡಿಲ್ಲ. ಅವೆಲ್ಲ ಕಿತ್ಬಿಟ್ರೆ ಇನ್ನೂ ಏನೋ ಇದು ಕಬೋರ್ಡ್ ಫ್ಲವಿಡ್ ಎಲ್ಲ ಗಲೀಜಾಗತ್ತೆ ಅಂತ ಅವನೇನು ಕೀಳಕ್ಕೆ ಹೋಗಿದ್ದಿಲ್ಲ.
ಸೋಪ್ ಹಚ್ಚಿರಿ.
ಸೊ ಹಂಗಾಗಿ ಹಂಗೆ ಮೇಲ್ ಮೇಲ್ ಮೇಲೆ ಒರ್ಸ್ಕೊತಾನೆ ಇರ್ತಿದ್ದೆ. ಅದು ಕ್ಲೀನ ಅದ, ಏನು ಹೊಲಸು ಏನು ಆಗಿದ್ದಿಲ್ಲ ಹಾಗೇನ. ಹೀಗಾಗಿ ಫಸ್ಟ್ ಒಂದು ರೌಂಡ್ ಏನಂದ್ರೆ ಅಷ್ಟು ಸಾಮಾನೇನು ನಾನು ಇಟ್ಕೊಂಡಿಲ್ಲ ಜಾಸ್ತಿ. ಫಸ್ಟ್ ಈ ಮೇಲ್ಗಡೆದು ಇದೊಂದು ಏನು ಈ ಕಬಾರ್ಡ್ ಒಳಗಿನ ಸಾಮಾನುಗಳು ಸ್ವಚ್ಛ ಆಗ್ಬಿಟ್ರೆ ಕೆಳಗಿನವ ಆಮೇಲೆ ಮಾಡ್ಕೋಬೋದು. ಮತ್ತು ಇದು ಈ ರೌಂಡ್ ಇರೋ ಟೈಲ್ಸ್ ಒಂದು ಆಮೇಲೆ ನೀಟಾಗಿ ಒರೆಸ್ಕೋಬೋದು ಅಂತ ಏನು ಮಾಡಿದ್ವಿ, ಫಸ್ಟು ಇದು ಬಾಕ್ಸ್ ಎಲ್ಲ ಕೆಳಗೆ ಇಟ್ಟೆ ನಾನು, ಇಟ್ಟು ಒಂದೊಂದು ತಿಕ್ಕೊಟ್ರಾಯ್ತು. ನಾನು ತಿಕ್ಕಿ ತಿಕ್ಕಿ ಅಂದರೆ ನಾನು ಅವಾಗವಾಗ ಖಾಲಿ ಆದಾಗ ತಿಕ್ಕೊಂತಿರ್ತೇನೆ, ಗಲೀಜೇನಂತ ಅನ್ಸಲ್ಲ. ಖಾಲಿಯಾಗಿರೋವನ್ನೆಲ್ಲ ಬೇಕಾದ್ರೆ ತಿಕ್ಕೊಂಡ್ರಾತು, ಖಾಲಿ ಆಗದೆ ಇರೋ ಏನೇನಾಯ್ತು ಒಂದು ಸ್ವಲ್ಪ ಮೇಲ್ಮೇಲೆ ಸೋಪ್ ಹಾಕಿ ಹಾಗೆ ಒರೆಸ್ಕೊಟ್ರಾಯ್ತು. ಧೂಳೇನು ಇರಲಿಲ್ಲಲ್ಲ, ಹಾಗಾಗಿ ಆ ಕಾರಣಕ್ಕೆ ಫಸ್ಟ್ ನೀ ಇದನ್ನ ಒರೆಸ್ಕೊಂಬಿಡು ಅಂಥೇಳಿ ನಾನು ಕೆಳಗಡೆ ಒರೆಸ್ಕೊತಾ ಇದ್ದೆ ನೋಡಿರಿ. ಈ ಹಬ್ಬ ಹರಿದಿನ ಬಂದ್ರೆ ಕ್ಲೀನ್ ಮಾಡಿ ಮಾಡಿ ಮಾಡೇ ಸುಸ್ತಾಗ್ಬಿಡ್ತೇವೆ ಏನೋ. ಈ ಕ್ಲೀನ್ ಮಾಡೋ ಹೊಡ್ತಾ ಇರಲಿ, ಅದಾದಮೇಲೆ ತಿನ್ನೋ 2-3 ಹೋಳ್ಗೆ, ಒಂದು ಹೋಳ್ಗಿಗೋಸ್ಕರ ಹೋಳ್ಗೆ ತಿನ್ನೋದು ಕಡಿಮೆ ಬಿಡ್ರಿ. ನಾನು ತಿನ್ನೋ ಹೋಳ್ಗಿಗೋಸ್ಕರ ಇಷ್ಟೆಲ್ಲ ಬೇಕಾ ಅಂತ ಅನಿಸ್ತೈತಿ. ಇನ್ಸ್ಟಾಗ್ರಾಮ್ನ ಟ್ರೆಂಡ್ ಕೂಡ ಹೊಂಟೈತಿ, ಅಕ್ಕಂದು ಒಂದು ಡೈಲಾಗ್ ಅದು ನೆನ್ಪು ಬಂತಷ್ಟೇ ನನಗೆ. ಹಾಗಾಗಿ ಇಬ್ಬರು ಸೇರ್ಕೊಂಡು ಯಾವಾಗಲೂ ಒಬ್ಬಾಕಿನ ಸ್ವಚ್ಛ ಮಾಡ್ತಿದ್ದೆ. ಬಟ್ ಈ ಸಲ ನಾನು ಅಂದೆ ಹಿಂಗೆ ಸ್ವಚ್ಛ ಮಾಡ್ಕೋಬೇಕು ಅಡ್ಗೆ ಮನಿನ ಅಂತ ಅಂದೆ. ಸರಿ ನಾನು ಹೆಲ್ಪ್ ಮಾಡ್ತೇನೆ ತಗೋ, ಇಬ್ಬರು ಸೇರಿ ಮಾಡಿಬಿಡೋಣ ಅಂತ ಶನಿವಾರನ ತೆಗಿ ಅಂದರು. ಬಟ್ ನಾನು ಏನೇನೋ ಮಾಡ್ಕೊತ ಆ ಟೈಮ್ ಹೋಗ್ಬಿಡ್ತು. ಸೊ ಅದು 12 ಗಂಟೆ ಮೇಲೆ ಅಂತ ಹೇಳ್ಬಿಟ್ರೆ ಮಾಡೋಕೆ ಮನ್ಸನ ಆಗಂಗಿಲ್ಲ ಶನಿವಾರ ದಿನ. ಹಾಗಾಗಿ ನಿನ್ನೆ ತೆಗ್ದಿದ್ವಿ ನೋಡ್ರಿ, ಅಷ್ಟು ಕ್ಲೀನಾಗಿ ಎಲ್ಲ ಅದು ಒರೆಸ್ಕೊಂಡ್ರವ್ರು. ಅದಾದಮೇಲೆ ನಾನು ಒಂದು ಸ್ವಲ್ಪ ಸೋಪ್ ಹಾಕಿ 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 ಒಂದು ಸಲ ಹಸಿ ಬಟ್ಟಿಂದ ಒಂದು ಸಲ ಒಣ ಬಟ್ಟಿಂದ ನೀಟಾಗಿ ಒರ್ಸಿ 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 ಕೊಟ್ಟೆ. ಇದು ಏನಾಯ್ತು, ಕಬೋರ್ಡಿಂದ ಒಂದು ಕ್ಲೀನ್ ಆಗಿಬಿಡ್ತು ಅಂತ ಹೇಳಿದ್ರೆ ಮುಂದೆ ಮಾಡ್ಕೊಳೋಣ ಅನ್ನೋ ಕಾರಣಕ್ಕೆ ಇವನ್ನೆಲ್ಲ ಒರ್ಸಾಕೆ ಕುಂತಿದ್ವಿ ನೋಡ್ರಿ. ಈ ಹಬ್ಬ ಹರಿದಿನ ಬಂದ್ರೆ ಇದೇ ಕೆಲಸನ ಆಕ್ಕವ ಏನೋ ಗೊತ್ತಿಲ್ಲ ಹೋರ್ರಿ ಅದ್ಲ. ಇನ್ನು ಆ್ಯಕ್ಚುಲಿ ಅಡ್ಗೆ ಮನಿದಾದ್ಮೇಲೆ ಹಾಲ್ ಅಂತ ಏನು ಗಲೀಜು ಇರಂಗಿಲ್ಲ, ಧೂಳು ಇರ್ತೈತಷ್ಟೆ. ಆಮೇಲೆ ವಿಂಡೋಗಳು ಅದಾವು, ಸೊ ವಿಂಡೋಗಳು ಒಂದು ಸ್ವಲ್ಪ ಒರೆಸ್ಕೋಬೇಕು. ಹಾಗಾಗಿ ಇನ್ನು ಏನೋ ದಿವಾನ್ ಮೇಲಿಂದು ಮತ್ತು ರೂಮಿನ ಒಳಗಿನ ಕಾಟಾದ್ದು ಬೆಡ್ಡಿಂದು, ಸೊ ಒಂದಿಷ್ಟು ಬೆಡ್ಶೀಟ್ಗಳು ಒಂದು ಸ್ವಲ್ಪ ಹಾಕ್ಯಣದೈತೆ ಅಷ್ಟೇ ಬಿಟ್ರೆ ಮತ್ತು ಇದೊಂದು ಹಾಲು, ಆಮೇಲೆ ಹೊರಗಡೆದು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಬಟ್ ಇನ್ನೂ ಶನಿವಾರ ಮಟ್ಟ ಟೈಮ್ ಐತಲ್ಲ ನನಗೆ, ಹಾಗಾಗಿ ನಾನು ನಿಧಾನಕ್ಕೆ ಮಾಡ್ಕೊಂಡ್ರೆ ಆಕತಿ ಅದನ್ನ. ಇದೊಂದು ಮತ್ತೊಂದು ಸಲ ಏನಾಕತಿ, ಶುಕ್ರವಾರ ದಿನ ಮತ್ತೊಂದು ಸಲ ಒಂದು ಹಸಿ ಬಟ್ಟೆ ಮಾಡ್ಕೊಂಡು ಒಂದು ರೌಂಡ್ ಒರೆಸ್ಕೊಂಡೇ ಬಿಡ್ತೀನಿ. ಅದು ಸಮಾಧಾನ ಆಗಂಗಿಲ್ಲ. ಮತ್ತು ನಾನು ಶುಕ್ರವಾರ ಮಾಡ್ಕೊಂಡಿಲ್ಲ ಅಂತ ಹೇಳಿದರು ಒಂದಿನ ಒಟ್ಟಲ್ಲಿ ಬುಧವಾರ ಹಂಗೆ, ಬುಧವಾರ ಫ್ರೀ ಇರ್ತಾನಲ್ಲ, ಸ್ವಲ್ಪ ಲೇಟಾಗಿನ ಮಾಡ್ಕೊಂಡ್ರು ಪರವಾಗಿಲ್ಲ ಅಂಥೇಳಿ ಏನು ಮಾಡ್ತೀನಿ, ಒಂದು ರೌಂಡ್ ಬಟ್ಟೆ, ಹಸಿ ಬಟ್ಟೆ ಒಣ ಬಟ್ಟೆ ಅದೊಂದು ಅಭ್ಯಾಸ ಆಗ್ಬಿಟ್ಟೈತೆ ನಮ್ಗೆ. ಮಾಡ್ಕೊಂಡು ಹಂಗೆ ಹಸಿ ಬಟ್ಟೆಯಿಂದ ಮೇಲೆ ಒರೆಸ್ಕೊಳೋದು, ಆಮೇಲೆ ಮೇಲ್ಗಡೆ ಒಣ ಬಟ್ಟೆಯಿಂದ ಎಲ್ಲ ನೀಟಾಗಿ ಒರೆಸ್ಕೊಬರೋದು, ಅದು ಅಭ್ಯಾಸ ಇರೋದಕ್ಕೆ ಕ್ಲೀನಾನೇ ಇರ್ತಾವೆ ಮನ್ಯಾನ ಸಾಮಾನುಗಳು. ಆ್ಯಕ್ಚುಲಿ ಕ್ಲೀನೇ ಇದ್ವು. ಅಯ್ಯೋ ಎಷ್ಟು ಕ್ಲೀನ್ ಇದಾವೆ, ಸುಮ್ಮನೆ ಹರಸಾಹಸ ಮಾಡಕ್ಕೆ ಕುಂತೇವೇನೋ ಅನ್ನೋ ಥರ ಅಂತ ಇದ್ದ ರಾಜುನು. ಬಟ್ ನಾನು ಕ್ಲೀನ್ ಮಾಡಲಿಲ್ಲ ಅಂದರೆ ಯಾವುದೂ ಆಗಲ್ಲ, ಹಂಗೆ ಹಿಂಗೆ ಬಿಲ್ಡಪ್ ಭಾಳ ಹೊಡಿತಾ ಇದ್ದ. ಈ ವರ್ಷ ಮಾಡಕ್ಕುಂತಿ ಮಾಡು ಅಂತ ಹೇಳಿ ಸ್ಟೀಲಿನ ಬಾಕ್ಸ್ಗಳು ಕೂಡ ಕ್ಲೀನೇ ಇದ್ವು. ಬಟ್ ಒಂದೆರಡು ಖಾಲಿಯಾಗಿದ್ದಿದ್ವು, ಸೊ ಅವನು ಕೂಡ ತೊಳ್ಕೊಂಡೆ.
ತೊಳ್ಕೊಂಡು ಒಂದೊಂದು ಒಂದೊಂದು ಒರ್ಸ್ ಒರ್ಸ್ ಒರ್ಸ್ಕೊಟ್ಟೆ. ಬಟ್ ಇದು ಲೆಂತಿ ಆಗಿತ್ತನ್ನೋ ಕಾರಣಕ್ಕೆ ಏನು ಮಾಡಿದೆ, ಸ್ಪೀಡ್ ಮೋಷನ್ ಇಟ್ಟೆನು ನೋಡಿರಿ, 2-2 ಇಟ್ಟೇನಿ. ಹಾಗಾಗಿ ಸ್ವಲ್ಪ ಸ್ಪೀಡ್ ಆಗೈತೆ ಅಷ್ಟೇ. ಬಟ್ ನೋಡಿರಿ ಫೈನಲಿ ಈ ಥರ ಸೆಟ್ ಮಾಡ್ಕೊಂಡೇನಿ. ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಮಾಡಬಾರ್ದು ಅಂತಾರೆ, ಬಟ್ ಅನಿವಾರ್ಯ. ಅವು ಅವು ಅದೇನೋ ಅವು ಸಾಮಾನುಗಳು ಹಾಕಿಡಕ್ಕೆ, ಈ ಗ್ರಾಸರೀಸ್ ಆಗಲಿ ಇಷ್ಟಿಷ್ಟು ಸಾಮಾನು ಹಾಕಿಡೋಕ್ಕಾಗಲಿ ಅವು ಇರೋವನ್ನಷ್ಟು ಆಲ್ಮೋಸ್ಟ್ ಅಲ್ಲಿ ಪ್ಲಾಸ್ಟಿಕ್ ಎಲ್ಲ ತೆಗ್ದೇನಿ. ಬಟ್ ಒಂದೊಂದು ಒಂದೊಂದು ನಾನು ಹಂಗೆ ಮಾಡ್ಕೋಬೇಕು ಇನ್ಮೇಲೆ. ಹಾಗಾಗಿ ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅಷ್ಟು ಅನ್ನೆಸೆಸರಿ ತಗೊಳೋದು, ಇವಕ್ಕೆಲ್ಲ ಇನ್ವೆಸ್ಟ್ ಮಾಡೋದು ಒಂದು ಸ್ವಲ್ಪ ನಾನು ಕಡಿಮೆ ಮಾಡಿದ್ದೆ ಇತ್ತೀಚೆಗೆ. ಇತ್ತೀಚೆಗೆ ಅಂದರೆ ಸ್ವಲ್ಪ ಕಡ್ಮೆನೇ ಮಾಡ್ತಾ ಇದ್ದೆ. ಬಟ್ ಈಗೀಗ ಮಾಡಲೇಬೇಕಲ್ಲ, ಮುಂದೆ ನಮ್ಮದು ಲೈಫ್ ಹಿಂಗೆ ಏನು ಇಷ್ಟ ಇಷ್ಟ ಜೀವನ ಅಲ್ಲ, ಮುಂದೆ ಹಂಗೆ ಒಂದು ಸ್ವಲ್ಪ ಸ್ವಲ್ಪ ನಾವು ಮಾಡ್ಕೊಂತ ಹೋಗೋಣ. ಇಷ್ಟು ದಿನ ಅಷ್ಟಷ್ಟಕ್ಕೆ ಸೆಟ್ ಆಗಿತ್ತು ನಮ್ಮದು ಎಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೆ ಹಂಗೆ ಇರ್ತೈತಲ್ಲ. ಸೊ ಆ ಮಂತಿನ ಸ್ಯಾಲ್ರಿ ಆ ಮಂತಿಗೆ ನಾವು ಫಿಕ್ಸ್ ಆಗಿಬಿಟ್ಟಿರ್ತೀವಿ. ಸೊ ಹಾಗಾಗಿ ಹಾಗೆ ಒಂದೊಂದೇ ಒಂದೊಂದೇ ಮಾಡ್ಕೊಂಬಂದ್ರಾಯ್ತು ಅಂಥೇಳಿ ಒಂದೊಂದೇ ಒಂದೊಂದೇ ವಿಚಾರ ಮಾಡೋಣ ಮುಂದೆಲ್ಲ ಅಂಥೇಳಿ, ಸ್ವಲ್ಪ ಸೆಟ್ ಆಗಲಿ ಮನೆ ಎಲ್ಲ ಆದಮೇಲೆ ನೋಡೋಣ ಅಂತ ಅಂತಂದು. ಸೊ ಯಾವ್ಯಾವ ಬಾಕ್ಸ್ ಖಾಲಿಯಾಗಿದ್ವು ಅವನ್ನಷ್ಟೇ ತೊಳೆದೆ. ಅದಾದಮೇಲೆ ಮಸಾಲೆ ಡಬ್ಬಿ ನಾನು ಹಿಂದೆ ಮನೆ ಕ್ಲೀನ್ ಮಾಡಿದಾಗ ಒಂದು ಸಲ ತೋರಿಸಿದ್ದೆ, ಹೊಸ ಮಸಾಲೆ ಡಬ್ಬಿ ತಂದಿದ್ದೆ ನಾನು, ಪ್ಲಾಸ್ಟಿಕ್ ಮಸಾಲೆ ಡಬ್ಬಿ ಇತ್ತು ಅಂಥೇಳಿ. ಸೊ ಆ ಪ್ಲಾಸ್ಟಿಕ್ಕಿನ ಮಸಾಲೆ ಡಬ್ಬಿ ಹಾಗೆ ತೆಗೆದಿಟ್ಟೇನಿ. ಈ ಸ್ಟೀಲಿನ ಬಾಕ್ಸಿನ ಒಂದೊಂದು ಒಂದೊಂದು ತೆಗೆದು ಸ್ಟೀಲಿನ ಬಾಕ್ಸ್ನ ತೊಳೆದಿಟ್ಟೆ. ಅದಾದಮೇಲೆ ಇದೊಂದು ರ್ಯಾಕರ್ ಪ್ಲಾಸ್ಟಿಕ್ಕಿಂದ ಇಟ್ಕೊಂಡೇನಲ್ಲ. ಸೊ ಆ ಪ್ಲೇಸಲ್ಲಿ ಒಂದು ಸ್ವಲ್ಪ ಈಗಲೇ ಮಾಡ್ತೀನಿ ಅಂತ ಬಂದರು ಅವರು, ಮತ್ತು ಹಾಗೆ ಆಗ್ತೈತಿ. ಅವರು ಮಾಡಿಕೊಡ್ತೀವಿ ಅಂತ ಅಂದಾಗ ನಾವು ಎದ್ರಲ್ಲಾದರೂ ಕಮಿಟಾಗಿರ್ತೀವಿ. ಬಟ್ ಈಗ ಮಾಡಿಸಿದ್ರೆ ನನ್ಗೆ ಆಕತ್ತಾ ಮಾಡೋದು ಅಂತ ಹೇಳಿ ಒಂದು ಸಲ ವಿಚಾರ ಮಾಡಿದ್ವಿ. ಬಟ್ ಗಟ್ಟಿ ಮನ್ಸು ಮಾಡಿ ನೋಡೋಣ, ಇದು ಹಬ್ಬ ಮುಗೀಲಿ ಅದಾದಮೇಲೆ ನೋಡೋಣ ಅಂತ ಅಂದ್ಕೊಂಡಿದ್ದೇವೆ. ಸೊ ನೋಡಿರಿ ಅದನ್ನು ಇಲ್ಲೆಲ್ಲ ತಿಕ್ಕಿ ಒರೆಸಿದ್ರು ರಾಜು. ಮೇಲೆ ಫ್ಯಾನ್ ಒಂದು ಭಯಂಕರ ಗಲೀಜಾಗ್ಬಿಟ್ಟೈತಿ. ಇದನ್ನ ಒರ್ಸೋ ಮುಂದೆ ಅಂದ ಫ್ಯಾನು ಗಲೀಜಾಗಿತ್ತು, ಫಸ್ಟ್ ಅದನ್ನ ಒರ್ಸ್ಕೊಂಬಿಡ್ತಿದ್ನಲ್ಲೇ ನೀನೇನು ಅಂತ ಅನ್ನಕೊಂತ. ಸರಿ ಇರಲಿ ಅದು ಬಿಡು, ಕೆಳಗಿಂದು ಫಸ್ಟು ಮೇಲ್ಗಡೆ ಆ ಫ್ಯಾನ್ನ ಕ್ಲೀನ್ ಮಾಡ್ಕೊಂಬಿಡು. ಅಂದರೆ ಒಗ್ಗರಣೆ ಹಾಕಿರೋದು ಎಣ್ಣೆ ಅದೆಲ್ಲ ಹೋಗಿ ಕುತ್ಕೊಂಡು ಹೆಂಗಾಗಿತ್ತು ಅಂದರೆ ಅದು ಒಂಥರ ಗಮ್. ಅದರಿಂದ ಅದನ್ನು ಕ್ಲೀನ್ ಮಾಡೋ ಮುಂದೆ ಅದು ಏನೋ ಒಂದು ಸ್ಕ್ರೂ ಡ್ರೈವರ್ ತೊಗೊಂಡು ಕ್ಲೀನ್ ಮಾಡ್ತಾಯಿದ್ದಾನೆ, ಅದನ್ನು ತೆಗೆದ್ರೆ ಸಾಕು ಗಮ್ಮು ಗಮ್ಮು ಅಂಟು ಅಷ್ಟು ಹೋಗಿ ಕುತ್ಕೊಂಡ್ಬಿಟ್ಟಿತ್ತು. ಈ ಹಳೊಬ್ರು ಇದ್ದರೂ ಸಹ ಇದ್ದಿದ್ದು ಕ್ಲೀನ್ ಇತ್ತೋ ಏನೋ ಗೊತ್ತಿಲ್ಲ ಅದು. ಸೊ ಹಂಗಾಗಿ ಫೈನಲಿ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದನ್ನು ವಿಡಿಯೋ ಶೇರ್ ಮಾಡಿಕೊಂಡೆ. ಅದಾದಮೇಲೆ ಏನಾಯ್ತು, ಉಣ್ಣಕ್ಕಂಥೇಳಿ ರೊಟ್ಟಿ ಮಾಡಿದ್ನಲ್ಲ, ಊಟ ಮಾಡಿದ್ವಿ. ಮಳೆ ಸಂಜೆ ಜೋರು ಮಳೆ ಬಂತು ನೋಡ್ರಿ, ಭಯಂಕರ ಜೋರು ಮಳೆ ಬಂತು. ಮಳೆ ನೋಡಿ ಡಿ ಮಾರ್ಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ ನಾವು. ಹಾಗಾಗಿ ಮಳೆ ನೋಡಿ ಸುಮ್ಮನಾದ್ವಿ.
ಫೈನಲಿ ಅಡ್ಗೆ ಮನೆ ಸ್ವಚ್ಛ ಆಯಿತು, ಖುಷಿ ಆಯಿತು. ಒಂದು ಸ್ವಲ್ಪ ಸ್ವಚ್ಛ ಆಗಿದ್ಕ ನೋಡ್ರಿ ಎಷ್ಟು ಲಕ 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 ಹೊಳ್ಯಾಕತ್ತವ ಹಾಗೆ.
ಇದು ಸ್ವಲ್ಪ ಸ್ವಚ್ಛ ಆತಲ್ಲ, ಒಂದು ಸ್ವಲ್ಪ ಖುಷಿ ಆತು. ಈಗ ಅಡುಗೆ ಮನೆ ಒಂದು ಆತಲ್ಲ, ಇನ್ನು ಹಾಲು ಸ್ವಲ್ಪ ಎಲ್ಲ ಮಾಡ್ಕೊಂಬಿಟ್ರೆ ಇವೂ ಅಷ್ಟೆ ನೀಟಂಗೆ ಅದು ಸ್ವಚ್ಛಂಗೆ ತಿಕ್ಕೊಂಡೆ, ತಿಕ್ ತಿಕ್ಕಿ ಎಣ್ಣೆ ಹಾಕಿಟ್ಟೆ ನೀಟಾಗ. ನೋಡ್ರಿ, ಇವು ಎಷ್ಟು ನೀಟಾಗಿ ಆಗ್ಯಾವ ತೊಳೆದು ದಬ ಹಾಕಿರೋದಕ್ಕೆ. ಫ್ಯಾನನ್ನು ಅಷ್ಟು ಗಲೀಜಾಗ್ಬಿಟ್ಟಿತ್ತು ಪಾಪ ರಾಜು ನೀ ತಿಕ್ಕಿ ತಿಕ್ಕಿ ತಿಕ್ಕಿ. ನೋಡ್ರಿ, ಆ ಸ್ವಚ್ಛ ಅಡುಗೆ ಮನೆ ಅಂತ ಸ್ವಚ್ಛ ಆತು. ನೋಡ್ರಿ, ಫ್ಯಾನ್ ಸತಿ ಗಲೀಜಾಗಿತ್ತು, ಅದನ್ನೂ ಸತಿ ತಿಕ್ಕಿದ ರಾಜು. ನೀಟಂಗೆ ಕ್ಲೀನ್ ಆತು ಹಂಗೆ ಮನೆ ಪೂರ್ತಿ ನೀಟಂಗೆ ಆತು. ಒಟ್ಟಲ್ಲಿ ಸ್ವಚ್ಛ ಅನ್ಸಕತ್ತು ಒಂದು ಸ್ವಲ್ಪ ಮನೆ. ನೋಡ್ರಿ, ಅಡುಗೆ ಮನೆ ನೀಟಂಗೆ ಆತು, ನೀಟಾಗತ್ತು. ಸೆಲ್ಫ್ನಾಗೂ ಸಹ ಪಳ ಪಳ ಹೊಳ್ಯಾಕ ಕುಂತಿದ್ವು. ಸೊ ಈಗ ನೋಡ್ರಿ, ರೆಡಿ ಆಗೀನಿ. ರೆಡಿಯಾಗಿ ಎಲ್ಲಿ ಹೊಂಟೀನಿ ಅಂತಂದ್ರೆ ಡಿ ಮಾರ್ಟಿಗೆ ಹೊಂಟೀವಿ. ಬರೋಬ್ಬರಿ ಒಂದು 2-3 ತಿಂಗಳಾಗಿತ್ತು. ಗ್ರಾಸರೀಸ್ ಎಲ್ಲ ಖಾಲಿ ಆಗೈತಿ, ಮನೆ ಕಿರಾಣಿ ಪೂರ್ತಿ ಖಾಲಿ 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 ಆಗೈತಿ. ಹಾಗಾಗಿ ಈಗ ಡಿ ಮಾರ್ಟಿಗೆ ಹೊಂಟೇವಿ. ಬರ್ರಿ. ನನ್ನ ಹೇರ್ಸ್ ನೋಡ್ರಿ ಎಷ್ಟು ಉದ್ದ ಆಗ್ಬಿಟ್ಟವು ಅಲ್ಲ ರಾಜ? ನನ್ನ ಕೂದಲು ಭಾಳ ಉದ್ದಾಗ್ಯಾವಲ್ಲ? ಈ ವಿಡಿಯೋದ ಹಂಗೆ ಕಾಣತತ್ತೇನು? ಏನಿಲ್ಲ ಬಿಡ್ರಿ, ಬರ್ರಿ ಹೋಗೋಣ. ಡಿ ಮಾರ್ಟ್ನಾಗ ವಿಡಿಯೋ ಮಾಡಕ್ಕೆ ಬಿಡಂಗಿಲ್ಲ, ಬಟ್ ಎಲ್ಲರ ಒಂಚೂರು ಹಿಡ್ಕೊಂಡಿರ್ತೇನೆ ವಿಡಿಯೋನ. ಏನೇನು ತೊಗೊಂಡ್ವಿ, ಏನೇನು ಮಾಡಿದ್ವಿ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ, ಬರ್ರಿ. ಇನ್ನು ರಾಜು ಅಂತೂ ರೆಡಿ ಆಗಂಗಿಲ್ಲ, ಅವ್ನು ಯಾವಾಗಲೂ ನಾನು ರೆಡಿಯಾಗಿ ಬಾ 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 ಅಂತ ಕರಿಬೇಕು, ಆಮೇಲೆ ರೆಡಿ ಅಕ್ಕನ. ಏ ರೆಡಿ ಆಗ್ಯಾನ್ರಿ, ಅಡ್ಡಿಲ್ಲ. 10 ವರ್ಷದಿಂದ ಹೊಂಟನಿ, ಚೀಲ ತಗೊಂಡಿಲ್ಲ ಅಂತ ಕೇಳ್ತಾನೆ ನೋಡ್ರಿ.
ಅಯ್ಯೋ,
3 ಚೀಲ ತಗೊಂಡನಿ. ಸುಂದ್ರ.
ಲೇಟ್ ಆಫ್ ಮಾಡು.
6:30 7 ಗಂಟೆ ಹಂಗೆ ಮಳೆ ಸ್ವಲ್ಪ ಕಡಿಮೆ ಆಯಿತು. ಹಾಗಾಗಿ ಹೋಗಿ ಬಂದುಬಿಡೋಣ, ಎಲ್ಲ ಸ್ವಲ್ಪ ಖಾಲಿನೇ ಆಗಿಬಿಟ್ಟಿತ್ತು ಮನ್ಯಾಗ. ಹಾಗಾಗಿ ಈಗ ಮತ್ತೆ ಹೋಗಲಿಲ್ಲ ಅಂದ್ರೆ ನಾನು ನೆಕ್ಸ್ಟ್ ಸ್ಯಾಟರ್ಡೆ ಸಂಡೇ ಮಟ್ಟ ವೇಟ್ ಮಾಡಬೇಕಾಗ್ತಿತ್ತು. ಅವ್ರು ಬಂದು ಸಂಜೆಗೆ ಹೋಗಿ ಬರೋದು ಅಂತ ಹೇಳಿದ್ರೆ ಅವ್ರಿಗೆ ಹೆವಿ ಅನಿಸ್ತದೆ ಪಾಪ, ಡ್ಯೂಟಿಗೆ ಹೋಗಿ ಬಂದು. ಅದಕ್ಕೋಸ್ಕರ ಏನಾಯ್ತು, ಈಗ ಹೊಂಟೇವಿ ನೋಡಿರಿ. ಸೊ ಹೋಗೋ ಮುಂದೆ ಪೆಟ್ರೋಲ್ ಒಂದು ಖಾಲಿ ಆಗಿತ್ತು ಅಂತೇಳಿ ಹಂಗೆ ಪೆಟ್ರೋಲೆಲ್ಲ ಹಾಕಿಸ್ಕೊಂಡು ಸೊ ಡಿ ಮಾರ್ಟಿಗೆ ಹೊಂಟ್ವಿ ನೋಡಿರಿ. ಡಿ ಮಾರ್ಟ್ ಒಳಗೆ ವಿಡಿಯೋ ಮಾಡೋಕೆ ಅಲೋ ಇರಂಗಿಲ್ಲ, ಎಲ್ಲೋ ಒಂದೊಂದು ಹಿಡ್ದಿರ್ತಾರೆ ನಡುವೆ. ಬಟ್ ನಾವು ಅಲ್ಲೆಲ್ಲ ಸಾಮಾನು ತಗೊಳಕ್ಕೆ ಇರ್ತೈತಿ, ಅದೆಲ್ಲ ತೊಗೊಳೋದು ಬಿಟ್ಟು ಆ ಜನದೊಳಗೆ ವಿಡಿಯೋ ಮಾಡ್ಕೊಂತ ಕುಂದ್ರಕ್ಕೆ ಆಗಂಗಿಲ್ಲ. ಹಾಗಾಗಿ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು ಡಿ ಮಾರ್ಟಿಗೆ ಬಂದ್ವಿ ನೋಡಿರಿ. ಸೊ ಡಿ ಮಾರ್ಟ್ ಒಳಗೆ ಏನೇನು ತೊಗೊಂಡೆ ಏನಿಲ್ಲ ಅಂತ ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿ ಹೊರಗಡೆ ಅಂತೂ ಮಸ್ತ್ ಮಸ್ತ್ ತಿನ್ನಕ್ಕಿರ್ತವು.
ಬಟ್ ಊಟ ಮಾಡ್ಕೊಂಡೆ ಹೋಗಿದ್ವಲ್ಲ, ಹೊಟ್ಟೆ ಹಶ್ವೇನಾಗಿರಲಿಲ್ಲ. ಅದಾದಮೇಲೆ ನೋಡ್ರಿ, ಇವು 3 ಜಾರ್ 25 ರೂಪಾಯಿಗೆ ಒಂದಂದ್ರೆ ಚೆನ್ನಾಗಿತ್ತು. ಏನು ಗ್ಲಾಸ್ ಜಾರ್. ಏನಾಯ್ತು, ಇವ್ರು ನಮ್ಮ ಮನೆಯವರು ಸೀಡ್ಸ್ ಏನವು, ಸೌತೆಕಾಯಿ ಬೀಜ ಮತ್ತು ಕುಂಬಳಕಾಯಿ ಬೀಜ, ಸೂರ್ಯಪಾನು, ಸೊ ಅವೆಲ್ಲ ಇದಾವಲ್ಲ, ಆ ಸೀಡ್ಸಿಗೆ ಹಾಕಿಡಕ್ಕೆ ಅಂಥೇಳಿ ಒಂದು 3 ಜಾರ್ ತೊಗೊಂಬಂದೆ ನೋಡ್ರಿ. ತಿನ್ಬೇಕಂತಲ್ಲ ಅವನ್ನ, ಹಾಗಾಗಿ ಖಾಲಿ ಆಗಕ್ಕೆ ಬಂದವು, ಮತ್ತು ತೊಗೊಂಬರ್ಬೇಕು. ಸೊ ಇವು ಮೂರನ್ನ ಹಾಕಿಡಕ್ಕೆ ಒಂಥರ ಫ್ರಿಜ್ ಮೇಲೆ ಚಂದ ಕಾಣಿಸ್ತದೆ ತಡಿ ಅಂಥೇಳಿ ಒಂದು 3 ಜಾರ್ ತೊಗೊಂಬಂದೆ. ಸೊ ಈ ಜಾರಿಗೆ 25 ರೂಪಾಯಿಗೆ ಒಂದು ಚೆನ್ನಾಗಿದ್ದು. ಈ ಮೇಲ್ಗಡೆ ಅದ್ರದ್ದು ಮೇಲಿನ ರ್ಯಾಪರೇ ತುಂಬ ಚೆನ್ನಾಗಿತ್ತು, ಮುಚ್ಚೋದು ಬಾಯಿ ಒಂಥರ ಬ್ಲ್ಯಾಕ್ ವೈಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಒಂದು 3 ತೊಗೊಂಡೆ. ಸೊ ಅದಾದಮೇಲೆ ಮಾಮೂಲಿ ಮನೆಗೆ ಯಥಾಸ್ಥಿತಿ ಏನೇನು ಗ್ರಾಸರೀಸ್ ಎಲ್ಲ ಬೇಕು. ನಾನು ಒಂದು ಸಲ ಹೋಗಿ ಬಂದರೆ 2 ತಿಂಗಳು ಇಲ್ಲ ಒಂದೊಂದು ಸಲ 2 ತಿಂಗಳಿಗೊಮ್ಮೆ ಹೋಗ್ತಿದ್ದೆ, ಬಟ್ ಈಗಂತೂ 3 ತಿಂಗಳೇ ಆಗ್ಬಿಡ್ತಾವೆ ಏನೋ ಹೋಗೋದು. ಸೊ ಒಂದು ಸಲ ಹೋಗಿ ಬಂದರೆ ನಾನು 2 ತಿಂಗಳು ಮಾಡೋ ಅಷ್ಟು ಗ್ರಾಸರೀಸ್ನ ಎತ್ಕೊಂಬಂದಿರ್ತೇನೆ ನೋಡಿರಿ, ಇಬ್ಬರಿಗೆ ಎಷ್ಟು ಬೇಕು. ಹಾಗಾಗಿ ನೋಡಿರಿ, ಇಷ್ಟು ಸಾಮಾನು ತೊಗೊಂಡು ಬಂದ್ವಿ, ತಿಂಗ್ಳಿಗೆ ಆಗಷ್ಟು ಅಂತ, 2 ತಿಂಗ್ಳಿಗೆ ಆಗಷ್ಟು ಅಂತ ಹೇಳ್ಬೋದು. ಒಂದು 5-6 ಸಾವಿರ ಆಗಿರ್ತೈತಿ. 2, 2, 2.5, 3 ತಿಂಗಳ ಮಾಡಿಬಿಡ್ತೇನೆ. ಸೊ ಹಂಗಾಗಿ ಇಷ್ಟು ಗ್ರಾಸರೀಸ್ ಎಲ್ಲ ತೊಗೊಂಡು ಬಂದ್ವಿ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಿಮ್ಮ ಜೊತೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಹಾಗೆ ರಂಗೋಲಿ, ನಂಗೆ ಕಲರ್ ರಂಗೋಲಿ ಭಾಳ ದಿನದಿಂದ ಅಂದರೆ ಇತ್ತು, ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಅದೊಂದು ಸಿಕ್ತು. ಮತ್ತು ನಂದು ಇದು ಮಸಾಲೆ ಪುಡಿ ಡಬ್ಬಿ ಹಾಗೆ ಇಟ್ಟಿದ್ನಲ್ಲ, ಸೊ ಅದನ್ನು ಇದ್ರ ಜೊತೆ ಶೇರ್ ಮಾಡ್ಕೊತಾ ಇದ್ದೇನೆ ನೋಡಿರಿ. ಒಂದೊಂದು ಒಂದೊಂದು ಬಾಕ್ಸಿಗೆ ಒಂದೊಂದು ಕಲರ್ ಕಲರ್ ಹಾಕ್ಕೊಂಬಿಟ್ರೆ ಹಬ್ಬ ಹರಿದಿನ ಇದ್ದಾಗ ರಂಗೋಲಿ ಮುಂದೆ ರಂಗೋಲಿ ಹಾಕೋಕ್ಕೆ ಏನು ನನಗೆ ಅಷ್ಟಿಲ್ಲ, ಬಾಗಿಲು ಮುಂದೆ ಅಷ್ಟು ಹಾಕ್ಬೇಕಿಲ್ಲೇ. ಆ ಮನೆಗಾಗಿದ್ರೆ ಫುಲ್ ರೋಡ್ ತುಂಬ ಹಾಕ್ಬಿಡ್ತಿದ್ವಿ, ಚೆನ್ನಾಗಾಗ್ತಿತ್ತು. ಬಟ್ ಇಲ್ಲಿ ಇಷ್ಟ ಹಾಕೋಣ ಅಂತೇಳಿ ರಂಗೋಲಿ ಒಂದು ಸಿಕ್ತು. ಸೊ ಹಂಗಾಗಿ ಅದನ್ನು ತೊಗೊಂಡು ಬಂದು ಎಲ್ಲ ಒಂದೊಂದು ಬಾಕ್ಸಿಗೆ ನಾನು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳಕ್ಕೆ ಕುಂತಿದ್ದೆ ನೋಡಿರಿ. ಯುಗಾದಿ ಹಬ್ಬದಾಗ ಹಾಕ್ತೀನಿ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಂತ. ಸೊ ಇದೇ ಥರ ವಿಡಿಯೋಗೋಸ್ಕರ ನನ್ನ ಸಪೋರ್ಟ್ ಮಾಡಿ, ನನ್ನ ವಿಡಿಯೋನ ಫುಲ್ ನೋಡ್ತಾ ಬನ್ನಿ. ಸೊ ಹೆಂಗಿತ್ತು ವಿಡಿಯೋ ಅಂಥೇಳಿ ಒಂದು ನೆನಪಿಂದ ಒಂದು ಕಮೆಂಟ್ ಹಾಕ್ರಿ. ಸೊ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಸೊ ನೋಡಿರಿ ಎಷ್ಟು ಚಂದ ಕಾಣಕತ್ತೈತಿ ಕಲರ್ ಕಲರ್ ಬಾಕ್ಸ್ ಒಂಥರ. ಸೊ ಎಲ್ಲವನ್ನು ಜೋಡಿಸಿದ್ವಿ. ಸೊ ತೊಗೊಂಡು ಬಂದು ಎಲ್ಲ ಜೋಡಿಸಿ ಅದಾದಮೇಲೆ ಇವನು ಒಂದು ಸ್ವಲ್ಪ ಜೋಡಿಸಿ ಇಟ್ಕೊಂಬಿಟ್ರೆ ಆಯ್ತು ಅಂಥೇಳಿ ಫೈನಲಿ ಇದನ್ನು ಕೂಡ ಜೋಡಿಸಿ ರೆಡಿ ಮಾಡಿದೆ ನೋಡಿರಿ. ಸೊ ಈ ಥರ ಕಾಣ್ತಾ ಇತ್ತು. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ, ನೆಕ್ಸ್ಟ್ ವ್ಲಾಗ್ನ್ಯಾಗ ಸಿಗ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡಿ, ಹಿಂಗೆ ಫುಲ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ವಾಚ್ ಮಾಡಿ. ಮಸ್ತ್ ಕಾಣಕತ್ತಿತ್ತು. ಎಷ್ಟಂತ ಹೇಳಿದ್ರೆ ಇದು ಇರೋದು 6 7, ಬಟ್ ಅಲ್ಲಿ 8 9 ಕಲರ್ ಇದ್ವು. ಹಾಗಾಗಿ ಅವನು ಸೈಡಿಗೆ ಇಟ್ಟೆ. ಅದ್ರ ಜೊತೆಗೆ 2 ರಂಗೋಲಿದು ಫ್ರೀ ಬಂದಿತ್ತು, 2 ಪ್ಯಾಕ್ ಎಕ್ಸ್ಟ್ರಾ ಫ್ರೀ ಅಂತೇಳಿ ಇತ್ತು ಬಾಕ್ಸ್ ಮೇಲೆ. ಹಾಗಾಗಿ ಇದೊಂದು 7 8 9 10 ಕಲರು, ಇವೆರಡು ರಂಗೋಲಿ. ಸೊ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. Thank you.